ಜಮಖಂಡಿ ನಗರದ ಬಿ.ಎಲ್.ಡಿ.ಇ ಸಂಸ್ಥೆಯ ದರ್ಬಾರ್ ಹಾಲ್ನಲ್ಲಿ ವಾಣಿಜ್ಯ, ಬಿಎಚ್ಎಸ್ ಕಲೆ ಮತ್ತು ಟಿಜಿಪಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಜಮಖಂಡಿಯ ವಜ್ರ ಮಹೋತ್ಸವ ವರ್ಷಾಚರಣೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿ ಒಕ್ಕೂಟ ಹಾಗೂ ಕ್ರೀಡಾ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪ್ರೊಫೆಸರ್ ಬಿ ಆರ್ ಪಾಟೀಲ್, ಮುಖ್ಯ ಅತಿಥಿ G R Kulkarni, professor S H Lagali, doctor N M Rolli ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿಜಯಪುರದ ಬಿ.ಎಲ್.ಡಿ.ಇ ಸಂಸ್ಥೆಯ ಪದವಿ ಪೂರ್ವ ವಿಭಾಗದ ಆಡಳಿತಾಧಿಕಾರಿ ಪ್ರೊಫೆಸರ್ ಬಿ ಆರ್ ಪಾಟೀಲ್, ವಿಜಯಪುರದ ನಿವೃತ್ತ ಪ್ರಾಚಾರ್ಯರು ಜಿ ಆರ್ ಕುಲಕರ್ಣಿ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಇಂದಿನ ಯುವಜನಾಂಗ ಆರೋಗ್ಯಕರವಾದ ದೇಹ ಮತ್ತು ಮನಸ್ಸನ್ನು ಕಾಯ್ದುಕೊಳ್ಳಬೇಕು. ಗುರು ದೇವ ರಾನಡೆಯವರ ಆದರ್ಶ ಜೀವನ, ಸಮಾನತೆಯ ಬದುಕು, ಅವರ ಸಾಧನೆ ಕುರಿತು ಹೇಳುತ್ತಾ ಅವರು ಶಿಕ್ಷಣವು ಇಡೀ ಜಗತ್ತನ್ನು ಬದಲಾಯಿಸಬಹುದು ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಇವು ನಾಲ್ಕು ಸಾಲುಗಳು ಇಡೀ ನಮ್ಮ ಸಂಸ್ಕೃತಿಯನ್ನು ಭದ್ರ ಬುನಾದಿ ಇದ್ದ ಹಾಗೆ ನಮ್ಮ ಸಂಸ್ಕೃತಿಯ ಭದ್ರ ಬುನಾದಿ ಎನ್ನುವುದನ್ನು ನಾವು ಮರೆಯಬಾರದು ಅಂತ ಹೇಳಿದರು. ಪ್ರೊಫೆಸರ್ ಬಿ ಐ ಕರಲಟ್ಟಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನ ಸ್ವಾಗತಿಸಿದರು. ವಿದ್ಯಾರ್ಥಿನಿ ಲಕ್ಷ್ಮೀ ಮುಚ್ಚಂಡಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೆ ವಂದನಾರ್ಪಣೆಯನ್ನು ಮಾಡಿದರು. ಪ್ರೊಫೆಸರ್ ಸದಾಶಿವ ಮಾದರ್ ಮತ್ತು ವಿದ್ಯಾರ್ಥಿನಿ ವಂದನಾ ನ್ಯಾಮಗೌಡ ಇವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ professor S M Vangi, professor M M Puttannavar, professor A L Kadakol, professor H S Nayak, professor I S Nyamagouda ಸೇರಿದಂತೆ ವಿದ್ಯಾರ್ಥಿ ಒಕ್ಕೂಟದ ಪ್ರತಿನಿಧಿ ಕುಮಾರಿ ನಯನಾ ಶಿಂಧೆ, ಕ್ರೀಡಾ ಪ್ರತಿನಿಧಿ ಕುಮಾರಿ ಭೂಮಿಕಾ ಪಾನ್ಶೆಟ್ಟಿ, ನಿಯತಕಾಲಿಕೆ ಪ್ರತಿನಿಧಿ ಕುಮಾರಿ ಅಂಜುಮ್ ಶೇಖ್ ಹಾಗೂ ಎಲ್ಲ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಜಮಖಂಡಿ ಏನು ಕಂಡಿ ಅಂದ್ರೆ ಪುಣ್ಯದ ಜಮಾಖಂಡಿ, ಪುಣ್ಯ ಸಂಚಯವಾಗ್ತಕ್ಕಂಥ. ಯಾಕಂದ್ರೆ ಇದು ಸಾಮಾನ್ಯ ನಾಡಲ್ಲ. ಅನೇಕ ಸಲ ಅಲ್ಲೇ ಇದ್ದವರಿಗೆ ಅದರ ಮಹತ್ವ ಗೊತ್ತಿಲ್ಲ, ಗೊತ್ತಿರುವುದಿಲ್ಲ. घर की मुर्गी दाल बराबर, ಯಾಕೆ ಯಾವ घर की मुर्गी दाल बराबर ಅಲ್ಲ. ನಮ್ಮ ಮನೆಯಲ್ಲೇ ರತ್ನಗಳಿವೆ, ಮುತ್ತುಗಳಿವೆ, ಹವಳಗಳಿವೆ, ಸಾಕಷ್ಟು ವಿದ್ವಾಂಸರಿದ್ದಾರೆ, ಪ್ರತಿಭಾವಂತರಿದ್ದಾರೆ. ಗುರುತಿಸುವಂತಹ ಜನ ಇವತ್ತು ಬೇಕಾಗಿದೆ. What we require is proper guidance for the proper path in which that insight and the way one, one who has to guide is very important. ಆ ಮಾರ್ಗದರ್ಶನ ಮಾಡ್ತಕ್ಕಂಥ ವ್ಯಕ್ತಿ ಅದು ಬಹಳ ಮಹತ್ವದ್ದು. ಆ ದಿಶೆಯಲ್ಲಿ ಇದು ಗುರುದೇವ ರಾನಡೆಯವರು ಬದುಕಿದ ಈ ಶಾಲೆಯಲ್ಲಿ ಪದವಿ ಪೂರ್ವ ಪಬ B B P U college ಅಲ್ಲಿ ಕಲಿತ ವಿದ್ಯಾರ್ಥಿ. ಬಹಳ ಜನರಿಗೆ ಗೊತ್ತಿಲ್ಲ, he could guide two presidents of the country. Radhakrishnan was his colleague and Doctor Shankar Dayal Sharma in Allahabad University was a direct student. ಇಬ್ಬರು ರಾಷ್ಟ್ರಾಧ್ಯಕ್ಷರಿಗೆ ಮಾರ್ಗದರ್ಶನ ಮಾಡಿದಂತ ಒಬ್ಬ ಹುಡುಗ ಇಲ್ಲಿ ಕಲಿತು ಹೋದರೆ ಇಡೀ ಹಿಂದೂಸ್ತಾನದಲ್ಲಿ ಇದು ಒಂದೇ ಒಂದು, ಬೇರೆ ಶಾಲೆ ಇಲ್ಲವೇ ಇಲ್ಲ.